ಆನೆ ಬಂದಿತ್ತು ಪದ್ಯ. ಆನೆ ಬಂದಿತ್ತು ಅಣ್ಣ, ಆನೆ ಬಂದಿತ್ತು. ಹಬ್ಬನ ದಿನವೇ ಸುಬ್ಬನ ಮನೆಗೊಂದು ಆನೆ ಬಂದಿತ್ತು. ಅಪ್ಪನ ಕೊಟ್ಟ ತೆಂಗಿನಕಾಯಿ ಕಾಯಿಯ ಗುಳುಕ್ಕ ನುಂಗಿತ್ತು. ಅಮ್ಮನ ಕೊಟ್ಟ ಬೆಲ್ಲನ ಉಂಡಿರು ಗುಳುಮ್ಮ ಆಗಿತ್ತು. ಉದ್ದ ಸೊಂಡಿಲು, ಸಣ್ಣ ಕಣ್ಣು, ಬೆಲ್ಲದ ಕೂಡಿತ್ತು. ದಪ್ಪ ದಪ್ಪ ಕಾಲು, ಅಗಲದು ಕಿವಿಯು ಮೋಟು ಮೋಟು ಬಾಲವಿತ್ತು. ಕಾಲಿಗೆ ಗೆಜ್ಜೆ, ಕೊರಳಲ್ಲಿ ಗಂಟೆ. ಆನೆ ಬಂದಿತ್ತು. ಮೈ ಮೇಲೆಲ್ಲ ಚಿನ್ನದ ಚಿನ್ನದ ಬಟ್ಟೆ ಪಳಪಳ ನುಂಗಿತ್ತು.